ಸರ್, ಈಗ ಮಗಳು ಮಾತಾಡ್ತಾಳೆ, ಅಪ್ಪಂದ ಚಿತ್ರಗಳನ್ನ ನೋಡಿರ್ತಾಳೆ, ಹಾಡುಗಳಂತೂ 100% ನೋಡಿರ್ತಾಳೆ. ಸೊ ಅವಳಿಗೆ ಇಷ್ಟವಾದ ಹಾಡು ಯಾವುದು ಸರ್? ಯಾವುದಾದ್ರೂ ಹಾಡು ಹಾಡೋದು, ಇಲ್ಲ ಅಪ್ಪ ಅದ್ರಲ್ಲಿ ನೀನು ಚೆನ್ನಾಗಿ ಕಾಣಿಸ್ತೀಯ ಅಂತ ಹೇಳಿರೋದುಂಟಾ?
ಅವಳಿಗೆ ಅಂದರೆ ಯಾವುದು ಟ್ರೆಂಡಲ್ಲಿ ಹೊಸದಾಗಿ ಯಾವ್ದು ಬರ್ತಾ ಇರುತ್ತಲ್ಲ ಅದು ಜಾಸ್ತಿ ಅವಳಿಗೆ, because ಮನೆಯಲ್ಲಿ ಅದೇ ಪ್ಲೇ ಆಗ್ತಾ ಇರುತ್ತೆ. ನಾವು ಚರ್ಚೆ ಮಾಡುವಾಗ ಇನ್ನೊಂದು ಅದಕ್ಕೆ ಪದೇ ಪದೇ ಕೇಳ್ತಿರ್ತಾಳಲ್ಲ, ಸೊ ಟ್ರೆಂಡಲ್ಲಿರೋದೇ ಅವಳಿಗೆ ಇಷ್ಟವಾದಂಥ ಹಾಡುಗಳು. ಏನು ಇತಿಹಾಸ ಸೃಷ್ಟಿ ಮಾಡಿದ ಪಾಪ ಅವಳಿಗೆ ಗೊತ್ತಿಲ್ವಲ್ಲ.
True, okay.
So ನಮಗೂ ಅದೇ ಇರುತ್ತೆ. ಇವಾಗಿನ ಟ್ರೆಂಡ್ ಸಾಂಗ್ ಕೇಳಿ ಇಷ್ಟಪಡ್ತಿದ್ದಾಳೆ, ಇದು ವರ್ಕ್ ಆಗುತ್ತೆ ಅಷ್ಟೇ ನಾವು ಕೂಡ ನೋಡ್ತಿರ್ತೀವಿ. ಅವಳಿಗೂ ಪಾಪ ತುಂಬ ಮುಗ್ದೆ ಅವಳಿಗೆ. ನಾವು ಏನು ಪ್ಲೇ ಮಾಡ್ತಿರ್ತೀವಿ, ಏನು ಗುನುಗ್ತಾ ಇರ್ತೀವಿ ಅದನ್ನೇ ಅವಳು ಪಾಪ ಫಾಲೋ ಮಾಡ್ತಿರ್ತಾಳೆ.
ಸರ್, ನಿಮ್ಮ ವೈಫ್ ಯಾವುದಾದ್ರೂ ಕ್ಯಾರೆಕ್ಟರ್ ನೋಡಿ ಈ ಕ್ಯಾರೆಕ್ಟರ್ ಸಖತ್ತಾಗಿ ಮಾಡಿದ್ದೀರಾ ಅಂದಿದ್ದಾದರೆ ಯಾವುದದು?
ಅವಳು ಕೃಷ್ಣಲೀಲ ತುಂಬ.
ಕೃಷ್ಣಲೀಲ. ಸೊ ಅವರು ಯಾವ ಹಾಡನ್ನು ಇಷ್ಟಪಟ್ಟು ನಿಮ್ಗೆ ಹೇಳಿರೋದು ಉಂಟಾ ಸರ್? ಈ ಚಿತ್ರದ ಈ ಹಾಡು ನಂಗೆ ತುಂಬ ಇಷ್ಟ ಅಂತ? Because ನನ್ನ ಫ್ಯಾಮಿಲಿನಲ್ಲಿ ನನ್ನಮ್ಮಂಗೆ ನಿಮ್ಮ ಹಾಡು ಸಿಕ್ಕಾಪಟ್ಟೆ ಖುಷಿಯಾಗಿದೆ, ಏಕೋ ನಿನ್ನಿಂದಲೇ ನಾನು ಹಿಂದೆ ಮಾಡ್ತಿದ್ದಂಥ ಚಾನಲ್ ನಮ್ಮಮ್ಮ ಯಾವಾಗ ಕಾಲ್ ಮಾಡಿದ್ರು ಆ ಹಾಡು ಪ್ಲೇ ಮಾಡು ಅಂತ ಕೇಳೋರು. ಸೊ ಈ ಥರ ತುಂಬ ಕನೆಕ್ಟ್ ಆಗಿರ್ತಾರೆ ತಮ್ಮ ಹಾಡುಗಳಿಗೆ. ಸೊ
ಅಲ್ಲ, ಅದೇ ಮದುವೆ ಆಗೋಕ್ಕೂ ಮುಂಚೆ ಕೇಳಿ ಫ್ಯಾನ್ ಆಗಿರ್ತಾರಲ್ಲ, ಅದೇ ಅವ್ರಿಗೆ ತಲೆನಲ್ಲಿ ಹಾಗೆ ಕೂತ್ಕೊಂಡಿರ್ತಾರೆ, because ಹಾಗೆ ನೋಡಿರ್ತಾರೆ.
ಯಾವ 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 ಹಾಡು?
ಸಾರಿ, ಎಕ್ಸಾಕ್ಟ್ಲಿ ನನಗೆ ಅದು ಗೊತ್ತಿಲ್ಲ, ಬಟ್ ಯಾ ಕೇಳಿದಾಗೆಲ್ಲ ಹಳೆ ಸಿನಿಮಾಗಳೆಲ್ಲ ತುಂಬ ಇಷ್ಟಪಟ್ಟಿದ್ದಾರೆ ಅವರು.
ಓ, ಇಷ್ಟ. ಓಕೆ
ಬಟ್ ಅದು ಇತ್ತೀಚೆಗೆ Yuddha Kaanda ನೋಡಿ she was mesmerised. ಒಂದು 20 ನಿಮಿಷ ಹತ್ತಿದ್ದಾಳೆ ಸಿನಿಮಾ ನೋಡ್ಬಿಟ್ಟು ಅವಳು.
okay okay,
ತುಂಬ ಅಂದರೆ ತುಂಬ ಕನೆಕ್ಟ್ ಆಗ್ಬಿಟ್ಲು. Because ಅಂದರೆ ಅವಳು ಒಂದು ತಾಯಿ ಆಗಿರೋದ್ರಿಂದ, ಹೆಣ್ಮಗು ತಾಯಿ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಕನೆಕ್ಟ್ ಆಗಿ I think ಕೃಷ್ಣಲೀಲಾನ ಮೀರ್ಸಿದ ಸಿನಿಮಾ ಅಂದರೆ I think Yuddha Kaanda, family ಕೂಡ.
that's fantastic. Connection build ಮಾಡಿದ್ದೆ ಅಂತ ಹೇಳ್ತಿದ್ದೀರಾ ಸರ್. ಈ ಹಿಂದೆ ತಾಯಿಗೆ ತಕ್ಕ ಮಗ ಚಿತ್ರದಲ್ಲಿ ನಿಮ್ಮ ತಾಯಿ ಕ್ಯಾರೆಕ್ಟರ್ ಪ್ಲೇ ಮಾಡಿದವರು ಬ್ಲ್ಯಾಕ್ ಕೋಟ್ನ ಹಾಕೊಂಡಿದ್ರು. ಸೊ ಸುಮಲತಾ ಮೇಡಮ್ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ? ಆ ಬ್ಲ್ಯಾಕ್ ಕೋಟ್ಗೂ ಆ ಬ್ಲ್ಯಾಕ್ ಕೋಟ್ ನೋಡಿದಾಗ ತಾನು ಒಂದು ಚಿತ್ರದಲ್ಲಿ ಬ್ಲ್ಯಾಕ್ ಕೋಟ್ ಹಾಕ್ತೀನಿ ಅನ್ಕೊಂಡಿದ್ರಾ? ಸೊ ಹೇಗೆ ಸರ್?
ಅಲ್ಲ, ಹಾಗೆ ಅಂದ್ಕೊಂಡಿದ್ನ ಅಂತ ಹೇಳೋದು ಕಷ್ಟ ಆಗುತ್ತೆ. Because ಆ ಸಿನಿಮಾ ಮಾಡಬೇಕಾದ್ರೆ ಅದರಲ್ಲೇ ಇರ್ತೀವಿ. What to say, black coat is always for justice. ಅದು ಕಪ್ಪಗಿದ್ರೂ ಜಸ್ಟಿಸ್ಗೋಸ್ಕರನೇ ಫೈಟ್ ಮಾಡ್ತಾ ಇರುತ್ತೆ. ಏನು ಹೇಳಲಿ ಇದ್ರ ಬಗ್ಗೆ ನಾನು?
ಸುಮಲತಾ ಮೇಡಮ್ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
I admire her very much. I am her huge fan. ಅದನ್ನು ಸಾಕಷ್ಟು ಸಲ ಹೇಳಿದ್ದೀನಿ ಅಮ್ಮನಿಗೆ. ಎಕ್ಸ್ಕ್ಯೂಸ್ ಮೀನಲ್ಲೂ ತಾಯಿಯಾಗಿ ಮಾಡಿದರು, ತಾಯಿಗೆ ತಕ್ಕ ಮಗದಲ್ಲೂ ತಾಯಿಯಾಗಿ ಮಾಡಿದರು.
ತಾಯಿಯಾಗಿ ಮಾಡಿದ್ರು.
ಅವ್ರದ್ದು ಅಂದರೆ ತುಂಬ ಕೆಲವೊಂದು ಸಲ ಸೀರಿಯಸ್ಸಾಗಿ ಕೂತ್ಕೊಂಡಿರ್ತಾರೆ, ಜಾಸ್ತಿ ಮಾತಾಡಲ್ಲ, ಬಟ್ ತುಂಬ ಕ್ಯಾರೆಕ್ಟರ್ ಒಳಗಡೆ ಹೋಗಿರ್ತಾರೆ ಅವರು. She is a silent killer.
ಸೊ ತುಂಬ ಅಡ್ಮೈರ್ ಮಾಡ್ತೀನಿ ಅವ್ರನ್ನ as an artist, as a person. Very diplomatic, very dignified. ಸೆಟ್ಟಲ್ಲಿ ಹೇಗಿರಬೇಕು, ಬೇರೆಯವ್ರ ಜೊತೆ ಹೆಂಗಿರಬೇಕು, ಹೊರಗಡೆ ರಾಜಕಾರಣಿಯಾಗಿ ಹೇಗಿರಬೇಕು, ಆ್ಯಸ್ ಅನ್ ಆ್ಯಕ್ಟರ್ ಎಷ್ಟು ಪ್ರೊಫೆಷ್ನಲಿಸಮ್ ಇರಬೇಕು. In that way is a wonderful personality.
Okay, so first movie hero ಆದಾಗಲೇ ನಮ್ಮ ಮೋಹಕ ತಾರೆ, the queen of Sandalwood Ramya ಅವ್ರ ಜೊತೆ ಮಾಡಿದಂಥ ಹೀರೋ ತಾವು. ಸೊ ಎಲ್ಲ ಹೀರೋಗಳನ್ನೂ ಕೇಳಿದ್ರೆ ರಮ್ಯನ ಜೊತೆ ಆ್ಯಕ್ಟ್ ಮಾಡಬೇಕು ಅನ್ನೋ ಆಸೆ ಇದೆ ಅನ್ನೋದನ್ನು ಹೇಳ್ತಾರೆ. ಈಗಿನ ಯಂಗ್ಸ್ಟರ್ಸ್ದು ಅದೇ ಆಸೆ. ಸೊ ತಾವು ಫಸ್ಟೇ ಮಾಡಿದ್ದೀರಾ, ಸೊ ಇನ್ನೂ ಕನೆಕ್ಷನ್ ಇದ್ದೀರಾ?
ಅಲ್ಲ, ಯಂಗ್ಸ್ಟರ್ಸಿಗೆ ಆಸೆ ಹುಟ್ಕೊಂಡಿದ್ದು ನಮ್ಮ ಸಿನಿಮಾಗಳು ನೋಡಿ.
ಎಕ್ಸಾಕ್ಟ್ಲಿ. ಸೊ ಇನ್ನು ಕಾಂಟ್ಯಾಕ್ಟಲ್ಲಿ ಇದ್ದಾರಾ ಸರ್ ರಮ್ಯಾ ಅವರು?
ರಮ್ಯವ್ರು ಸಿಕ್ಕಿದಾಗ ಚೆನ್ನಾಗಿ ಮಾತಾಡ್ತಾರೆ, ಬಟ್ ಅಂದರೆ ಆ ಥರ ಫೋನ್ ಕಾಂಟ್ಯಾಕ್ಟ್ ಅನ್ನೋದು ಇತ್ತೀಚೆಗೆ ಇಲ್ಲ. I don't know, mostly ಅವರೇ ತುಂಬ ಪರ್ಸ್ನಲ್ಲಿ ಹೋಗ್ಬಿಟ್ಟಿದ್ದಾರೆ ಅನಿಸುತ್ತೆ. But we are always very good to each other.
So ತಾವು ನಿಮ್ಮ ಬೆಸ್ಟ್ ಫ್ರೆಂಡ್ ವೈಫ್ ಜೊತೆನೂ ಆ್ಯಕ್ಟ್ ಮಾಡಿದಿರ, that is Yash sir ಧರ್ಮಪತ್ನಿ ಜೊತೆನೂ ಆ್ಯಕ್ಟ್ ಮಾಡಿದಿರ. ಸೊ ಕನ್ನಡದಲ್ಲಿ ಯಾರೆಲ್ಲ ಟಾಪ್ ಟಾಪ್ ಹೀರೋಯಿನ್ಸ್ ಇದ್ರೆ ಅವ್ರ ಜೊತೆ ಎಲ್ಲ ಆಲ್ಮೋಸ್ಟ್ ಸ್ಕ್ರೀನ್ ಶೇರ್ ಮಾಡಿದ್ರ. ಸೊ ನಿಮ್ಮ ಬೆಸ್ಟ್ ಹೀರೋಯಿನ್ ಯಾರು ಅಂತ ಕೇಳಿದ್ರೆ ಯಾರು ಹೇಳ್ತೀರಾ
ಅದು ತುಂಬ ಕಷ್ಟವಾದಂಥ ಆನ್ಸರ್. ಅಂದರೆ ಆ್ಯಕ್ಚುಲಿ ಅದು ಹೇಳಲೂಬಾರ್ದು ನಾವು, because ನಾವು ಯಾರನ್ನೂ ಆ ಥರ ಬೈಫರ್ಕೇಟ್ ಮಾಡಿ ಇವ್ರು ಜಾಸ್ತಿ ಇವ್ರು ಕಡಿಮೆ ಯಾವತ್ತೂ ನೋಡೇ ಇಲ್ಲ. ಸಿ, ಆಲ್ವೇಸ್ ವೆರಿ ಪ್ರೊಫೆಷ್ನಲಿ ಯಾರೇ ಬಂದ್ರೂ, ಅಂದರೆ may it be heroine, may it be a mother character, may it be a sister character, ಯಾರೇ ಒಬ್ಬ ಜೂನಿಯರ್ ಆರ್ಟಿಸ್ಟ್ ಆದ್ರೂ we see them as characters and artist. ಅವರು we are their colleagues.
sir? ತಮ್ಮ ಜೊತೆ ಆ್ಯಕ್ಟ್ ಮಾಡ್ದಿಲ್ದಿರೋ ಇವಾಗ ಕನ್ನಡ ಇಂಡಸ್ಟ್ರಿಯಲ್ಲಿರುವಂಥ ಹೀರೋಯಿನ್ಸ್ಗಳಲ್ಲಿ, ಅಂದರೆ ಹಿಂದಿನ ಹೀರೋಯಿನ್ಗಳು ಅಪ್ಪಾಜಿಯವ್ರ ಜೊತೆ ಮಾಡಿದಂಥವ್ರಾದ್ರೂ ಆಗಿರ್ಬೋದು, ಅಂಥವ್ರಲ್ಲಿ ಯಾರು ನಿಮ್ಮ ಖುಷಿ?
ಅಲ್ಲ, ನನಗೆ ಸರಿತಮ್ಮ ಭಾಳ ಇಷ್ಟ ಇದ್ದರು, ಸುಮಲತಮ್ಮ ಭಾಳ ಇಷ್ಟ ಇದ್ದರು.
ಓಕೆ
ಆ್ಯಂಡ್ ಸರಿತಮ್ಮ ಜೊತೆ ನಾನು ಫೋಟೋ ತೊಗೊಂಡೆ, ಅದು ಸುಮಲತಮ್ಮ ಅವರೇ ಕೊಡಿಸಿದ್ರು ನನಗೆ.
okay.
ಒಂದು ಆರ್ಟಿಸ್ಟ್ ಅಸೋಸಿಯೇಷನ್ ಒಂದು ಫಂಕ್ಷನಲ್ಲಿ ಬಂದಿದ್ದರು. ನಾನು ಸುಮಲತಮ್ಮ ಕೇಳಿದೆ, ಅವ ಒಂದು ಫೋಟೋ ಕೊಡಿಸಿ, ನಾನು ಅವ್ರ ಫ್ಯಾನ್ ಅಂತ. ಅವರು ಕರೆದ್ಬಿಟ್ಟು ಕೊಡಿಸಿದ್ರು ಫೋಟೋ. ಸೊ ಆಸೆ ಇದ್ದಿದ್ದು ಅದೇ ಸುಮಲತಮ್ಮ ಮತ್ತು ಸರಿತಮ್ಮ. ಸರಿತಮ್ಮನೂ ಮೀಟ್ ಮಾಡಿದೆ, ಸುಮಲತಮ್ಮ ಜೊತೆ 2 ಸಲ ಕೆಲಸ ಮಾಡೋಂಥ ಭಾಗ್ಯ ಸಿಕ್ಕಿದೆ.
Oh sir, you feel you are very lucky. That super sir. ಈಗ ಎಲ್ಲ ಕಡೆ ರ್ಯಾಪಿಡ್ ರೌಂಡ್ ಕೇಳಿರ್ತಾರೆ, ನಾನಲ್ಲಿ guarantee round sir. So guarantee ನ್ಯೂಸ್ನಲ್ಲಿ ಒಂದು ಗ್ಯಾರಂಟಿ ರೌಂಡ್ ಅಂತ ಇಟ್ಟಿದ್ದೀವಿ. ಸೊ ಇದರಲ್ಲಿ ನೀವು ಗ್ಯಾರಂಟಿಯಾಗಿ ಮಾಡ್ತೀರಾ ಮಾಡಲ್ವಾ ಅನ್ನೋದನ್ನು ಹೇಳಬೇಕು. The first question is, if not an actor Ajay Rao sir ಗ್ಯಾರಂಟಿಯಾಗಿ ಈ ಪ್ರೊಫೆಷನಲ್ ಇರ್ತಿದ್ದೆ ಅನ್ನೋದಾದರೆ ಯಾವ್ದು?
ಗ್ಯಾರಂಟಿಯಾಗಿ ಹುಡ್ತಾನೆ ಇರಲಿಲ್ಲ.
ಅಂದರೆ ಆ್ಯಕ್ಟಿಂಗ್ is by birth ಅಂತೀರಾ?
ಅಲ್ಲ, I was born to be an actor.
Super sir. ಅಂದರೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಆ್ಯಕ್ಟಿಂಗಲ್ಲಿ ಯಾರೂ ಇರಲಿಲ್ಲ ಅಲ್ವಾ ಸರ್? ಬಟ್ ಅದು ಹೇಗೆ ಸರ್ that ಫೈರ್, ಆ ಫೈರ್ ಹೇಗೆ ಸರ್?
ನಮ್ಮ ಇಡೀ ವಂಶದಲ್ಲಿ ನಾನೇ ಫಸ್ಟ್ ಪರ್ಸನ್. ಅದನ್ನೇ ಹೇಳಿದ್ದಲ್ಲ, ಬಾರ್ನ್ ಅದಕ್ಕೆ ಅಂತಲೇ ಹುಟ್ಟಿಸಿದ್ರು ದೇವರು, ಗೊತ್ತಿಲ್ಲ.
Oh super. So Ajay Rao ಅವರು ಗ್ಯಾರಂಟಿಯಾಗಿ ಈ ಹೀರೋನ ಫಾಲೋ ಮಾಡ್ತೀನಿ ನಾನು ಅನ್ನೋದಾದರೆ ಯಾವ ಹೀರೋ?
ಅಮಿತಾಬ್ ಬಚ್ಚನ್.
ಓಕೆ, ಯಾಕೆ?
ನೋ ಆನ್ಸರ್. ಅದು ಇವಾಗ ಪ್ರೀತಿಗೆ, ಫ್ಯಾನಿಸಮಿಗೆ ಅದಕ್ಕೇನು ಆನ್ಸರ್ ಇರಲ್ಲ, ಸುಮ್ಮನೆ ಇಷ್ಟಪಡ್ತೀವಿ. ಈಗ ನನಗೂ ಎಷ್ಟೊಂದು ಜನ ಫ್ಯಾನ್ಸ್ ಇರ್ತಾರೆ, ಬೇರೆ ಹೀರೋಗೆ ಅಷ್ಟೊಂದು ಜನ ಫ್ಯಾನ್ಸ್ ಇರ್ತಾರೆ, ಏನೋ ಒಂದು ಕಾಣಿಸುತ್ತೆ ಅವರಿಗೆ.
ಅದು ಹಾಗೆ again once again love at first sight ಥರನೇ.
ಓಕೆ.
ಯಾಕೆ ಇನ್ಸ್ಪೈರ್ ಆದ್ವಿ, ಯಾಕೆ ಇಷ್ಟಪಟ್ವಿ ಅವ್ರನ್ನ, ನಮಗೆ ಉತ್ತರ ಇರಲ್ಲ, ಏನೋ ಒಂದು ಕಾರಣಾಂತರಗಳಿಂದ ಆಗಿರುತ್ತೆ ಅಷ್ಟೇ ಅದು.
So all time Amitabh Bachchan fan.
ಅದಕ್ಕೆ ಆನ್ಸರು ಮೂಲ ಅದಕ್ಕೂ ಹುಡ್ಕಕ್ಕೆ ಹೋಗಬಾರ್ದು.
ಓಕೆ, ಸೊ ಅಮಿತಾಬ್ ಬಚ್ಚನ್ ಅಂದರೆ ನಿಮ್ಗೆ ತುಂಬ ಇಷ್ಟ ಅಂತ ಹೇಳಿದ್ರಿ. ಆ್ಯಕ್ಚುಲಿ ಆಗಲೇ ಈ ಪ್ರಶ್ನೆಗೆ ನಂಗೆ ಉತ್ತರ ಸಿಕ್ಕಿದೆ. ನನ್ನ ಪ್ರಶ್ನೆ ಏನಾಗಿತ್ತಂದರೆ, ಅಜಯ್ ರಾವ್ ಸರ್ ಅವ್ರಿಗೆ ಗ್ಯಾರಂಟಿಯಾಗಿ ಈ ಹೀರೋಯಿನ್ ಮೇಲೆ ಕ್ರಶ್ ಆಗಿದೆ ಅಂದರೆ ಯಾವ heroine?
Kajal.
Kajal, very nice, super. ಹಾಗೆ by chance sir, by chance ಅಂತ ಹೇಳೋಕ್ಕಾಗಲ್ಲ, ಇವತ್ತು ಹಿಂಗಿರ್ತೀವಿ ನಾಳೆ ಏನು ಬೇಕಾದರೂ ಆಗ್ಬೋದು. ಸರ್, ಏನಾದರೂ ನೀವು CM ಆದರೆ ಗ್ಯಾರಂಟಿಯಾಗಿ ಕೊಡುವಂಥ ಯೋಜನೆ ಯಾವುದು? <laughs> ಯಾವ ಯೋಜನೆ?
CM ಆಗಿ ಯಾವತ್ತೂ ತಲೆನಲ್ಲಿ ಇಲ್ವೇ ಇಲ್ಲ, ರಾಜಕೀಯನೇ ತಲೆನಲ್ಲಿಲ್ಲ.
ನಾಳೆ ಬಗ್ಗೆ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ.
ಅಲ್ಲ, I am very much happy as a, ಅದೇ ಹೇಳಿದ್ನಲ್ಲ, ಸಿನಿಮಾ ಮೇಕರ್ ನಾವು ಅವ್ರಿಗಿಂತ ಪವರ್ಫುಲ್ ಟೂಲ್ ನಮ್ಮ ಹತ್ರ ಇದೆ ಸಿನಿಮಾ ಅನ್ನೋದು.
ಎಕ್ಸಾಕ್ಟ್ಲಿ.
ನಾವು ಒಂದು ಕ್ಷಣಕ್ಕೆ ಕನೆಕ್ಟ್ ಆಗುವಷ್ಟು ಅಂದರೆ ಇಡೀ ನೀವು ಫಾರ್ ಎಕ್ಸಾಂಪಲ್ ಒಂದು ಕರ್ನಾಟಕ ಅಂತಲೇ ಇಟ್ಕೊಳ್ಳಿ, ಜಸ್ಟ್ ಒಂದು ಕರ್ನಾಟಕ ಒಂದು ಶೋ ಒಂದು ಟೈಮಲ್ಲಿ ಒಂದು ಮಾರ್ನಿಂಗ್ 10:30 ಒಂದು ಶೋ ಸ್ಟಾರ್ಟ್ ಆಗುತ್ತೆ ಅಂದರೆ ಇಡೀ ಕರ್ನಾಟಕ ಬಂದು ಕೂತ್ಕೊಂಡು ಒಂದು ಶೋ ನೋಡ್ತಾ ಇದೆ ಅಂದರೆ ಯಾವ ಪಾಲಿಟಿಕಲ್ ಪಾರ್ಟಿನೂ ಆಗಿರ್ಬೋದು, ಯಾವ ಕ್ಷೇತ್ರದಲ್ಲೂ ಕೂಡ ಅಷ್ಟು ಜನನ ಒಟ್ಟಿಗೆ ಸೇರಿಸಿ ಹಿಪ್ನೋಟೈಸ್ ಮಾಡಿ ಅವರಿಗೆ ಒಂದು ಕಂಟೆಂಟನ್ನು ಹೇಳೋಕ್ಕೆ ಸಾಧ್ಯ ಇದೆ ಅಂದರೆ ಅದು ಓನ್ಲಿ ಸಿನಿಮಾ ಮಾತ್ರ. ಸೊ ಅಷ್ಟು ಪವರ್ಫುಲ್ ಮೀಡಿಯಾದಲ್ಲಿ ಇರಬೇಕಾದ್ರೆ ನನಗೆ
CM ಆಗೋ ಯೋಚನೆನೇನೋ ಆಲೋಚನೆ.
ಇಲ್ಲ ಸರ್, ಅದನ್ನು ಅಂದರೆ ತಿರಸ್ಕರಿಸಿ ಅದು I am not denying that job, it is also a huge wonderful job, but I am saying I have more powerful tool to convey the audience ಅಂತ ನಾನು ಹೇಳ್ತಾರೆ.
Very responsible job. ಓಕೆ, ಸೊ <clears throat> ನೀವು ಪ್ರೀತಿಯ ಮಗ ಆಗಿದ್ದೀರಾ, ಪ್ರೀತಿಯ ಗಂಡ ಆಗಿದ್ದೀರಾ, ಪ್ರೀತಿಯ ಅಪ್ಪ ಆಗಿದ್ದೀರಾ. ಸೊ ಗ್ಯಾರಂಟಿಯಾಗಿ ಈ ರೋಲ್ ನಾನು ಸಖತ್ತಾಗಿ ನಿಭಾಯಿಸ್ತಾ ಇದ್ದೀನಿ ಅಂದರೆ ಯಾವ ರೋಲ್?
ನಾನು ನಾನಾಗಿರೋ ರೋಲು, <laughs> ನಾನು ನಾನಾಗಿದ್ದರೆ ಸಾಕು, ಒಟ್ಟು ಆಟೋಮೆಟಿಕ್ಲಿ ಒಳ್ಳೆ ಗಂಡ, ಒಳ್ಳೆ ತಂದೆ, ಒಳ್ಳೆ ಮಗ.
ಸರ್, ತಮಗೆ ಪರಭಾಷೆಯಲ್ಲಿ ನಟಿಸಬೇಕು ಅನ್ನೋಂಥ ಆಸೆ ಇದೆಯಾ? ಆಪರ್ಚುನಿಟೀಸ್ಗಳು ಬಂದಿದೆಯಾ ಹೇಗೆ ಸರ್?
ಅಲ್ಲ, ಮುಂಚೆ ಒಂದು ಟೈಮಲ್ಲಿ when we were very immatured ಅನ್ನೋ ಒಂದು ಕಾಲ ಇದ್ದಾಗ ಆ ವಯಸ್ಸಲ್ಲಿ ಅದು ಅವತ್ತಿನ ದಿನಕ್ಕೆ ಅದೇ ಮೆಚ್ಯೂರಿಟಿ. ಬಟ್ ಇವತ್ತು ನಾವು ಬೆಳೆದಾದ್ಮೇಲೆ ಅದು ಇಮ್ಮೆಚ್ಯೂರಿಟಿ ಅಂತ ನಮಗೆ ಇವತ್ತು ಗೊತ್ತಾಗುತ್ತೆ. ಅವತ್ತಿತ್ತು ಅದು ಪರಭಾಷೆ, ಆ ಭಾಷೆ ಅದರಲ್ಲಿ ನಟಿಸ್ಬೇಕು, ಅವರು ಆ ಪರಭಾಷೆನವ್ರು ಇಲ್ಲಿ ಬರಬೇಕು, ಅದೆಲ್ಲ ಇತ್ತು. ಇವತ್ತು ಅದನ್ನೇ ಹೇಳ್ತೇನೆ, cinema has become universal, there is no language, nothing, ಎಲ್ಲ ಹೋಗ್ಬಿಟ್ಟಿದೆ. ನಾವು ಕನ್ನಡದಲ್ಲಿ ಮಾಡಿದರೂ ಅಷ್ಟೇ ಶ್ರೇಷ್ಠ, ಹಿಂದಿನಲ್ಲಿ ಮಾಡಿದರೂ ಅಷ್ಟೇ ಶ್ರೇಷ್ಠ, ಯಾವ ಭಾಷೆನಲ್ಲಿ ಮಾಡಿದ್ರು ಕಂಟೆಂಟ್ ನಾವು ಏನು ಹೇಳ್ತಾ ಇದ್ದೀವಿ ಆಟೋಮೆಟಿಕ್ಲಿ ಅದು ಹಂಗೆ ಬೆಳೆಯುತ್ತೆ.
ಸೊ ಕಂಟೆಂಟ್ ಬೇಸ್ಡ್ ಆಗೋಗ್ಬಿಡಿದೆ ಚಿತ್ರ.
ಅದು ಎಲ್ಲ ಭಾಷೆನಲ್ಲೂ ಇವತ್ತು ನೋಡ್ತಾರೆ ಸಿನಿಮಾನ. ನಾವು ಮಾಡುವಂಥದ್ದು ಯಾವುದೇ ಭಾಷೆ ಆಗಿರಲಿ, ನಾವು ಇವತ್ತು ಹೆಮ್ಮೆ ಪಡು ಕನ್ನಡದಲ್ಲೇ ಮಾಡ್ತಿದ್ದೀನಿ ಸಿನಿಮಾನ. ಸೊ ಅದೇ ನಮಗೆ ಹೆಮ್ಮೆ. ಆ ಭಾಷೆನಲ್ಲಿ ಈ ಭಾಷೆನಲ್ಲಿ ನನಗಿಲ್ಲ. I am happy making films in Kannada.
Very beautiful sir. Last ಒಂದು ಪ್ರಶ್ನೆ, ಗ್ಯಾರಂಟಿಯಾಗಿ ನಾನು ನನ್ನ ಕರಿಯರ್ನಲ್ಲಿ ಈ ಕ್ಯಾರೆಕ್ಟರ್ ಮಾಡೇ ಮಾಡ್ತೀನಿ ಅನ್ನೋದಾದರೆ ಯಾವ ಕ್ಯಾರೆಕ್ಟರ್?
ಆಡ್ ಮುಡ್ದೇ ಇರೋ ಸೊಪ್ಪಿಲ್ಲ, ರಾಜ್ ಮಾಡದೇ ಇರೋ ಪಾತ್ರ ಇಲ್ಲ.
ನಂದು ಅದೇ ಆಸೆ, ಅಣ್ಣವ್ರ ಥರ ಇಂಥ ಪಾತ್ರ ಮಾಡಿಲ್ಲ ಅಂತ ಇರ್ಬೋದು, ಎಲ್ಲ ಪಾತ್ರ ಗ್ಯಾರಂಟಿ ಮಾಡಲೇಬೇಕು.
ವಾವ್ ಸರ್, ಫಿದ್ದ ಆಗೋದೆ ನಿಮ್ಮ ಆನ್ಸರ್ಗೆ.
ಕೊನೆಯ ಉಸಿರು ಇರೋವರೆಗೂ ಅಟ್ಲೀಸ್ಟ್ ಅಣ್ಣವ್ರು ಮಾಡಿರೋ ಅಷ್ಟು ಪಾತ್ರಗಳಲ್ಲಿ ಒಂದು 50% ಆದರೂ ರೀಚ್ ಆಗೋಣ, ಇದು ಗ್ಯಾರಂಟಿ ಮಾಡ್ತೀನಿ.
That's beautiful sir. ಬಹಳ ಖುಷಿ ಆಯಿತು ತಾವು ಹಬ್ಬದ ದಿನ ನಮ್ಮ ಜೊತೆ ಕೂತ್ಕೊಂಡು ನಿಮ್ಮ ಟೈಮ್ನ ನಮಗೆ ಮೀಸಲಾಗಿಟ್ಟದಕ್ಕೆ. ಆ್ಯಂಡ್ ಏಪ್ರಿಲ್ನಲ್ಲಿ ಚಿತ್ರ ರಿಲೀಸ್ ಆಗ್ತದೆ sir. Last but not the least, ನಿಮ್ಮ ಚಿತ್ರದ ನಿಮ್ಮ ಫೇವ್ರೆಟ್ ಸಾಂಗ್ ಒಂದೇ ಒಂದು ಹೇಳಿ ಸರ್, ಯಾವುದು ಅಂತ.
ಈಗ ಅಟ್ ಪ್ರೆಸೆಂಟ್ Yuddha Kaanda ಬಿಟ್ಟು ಬೇರೆ ಯಾವುದು ಹೇಳೋದೇ ಇಲ್ಲ.
ಅದೇ ಹೇಳಿ, ಅದೇ ಬೇಕು ನಮ್ಗೆ.
Yuddha Kaanda ದಲ್ಲಿ ನನ್ನ ಫೇವ್ರೆಟ್ ಸಾಂಗ್ is ಭುವಿಯಲ್ಲಿ ಆದಾಗೆಲ್ಲ ನ್ಯಾಯ ನೀತಿ ಸಂಹಾರ, ಬರುತ್ತಾನೆ ಕೃಷ್ಣ ತಾಳಿ ಬೇರೆ ಬೇರೆ ಅವತಾರ. ಇದು ನನ್ನ favourite song.
Wow, nice sir. ಯಾವಾಗ ಸರ್ ಚಿತ್ರದ ರಿಲೀಸ್ ಡೇಟು ಏನಾದರೂ ಅನೌನ್ಸ್ ಮಾಡಿ?
ಅಲ್ಲ, ಆ್ಯಸ್ ಆಫ್ now April 18th ಬರ್ತೀನಿ ಅಂತ ಗ್ಯಾರಂಟಿ ಅಂತ ಅಂದ್ಕೊಂಡಿದ್ದೀನಿ ನಾನು.
ಸೊ ಗ್ಯಾರಂಟಿನಲ್ಲಿ ಬ್ರೇಕಿಂಗ್, ಏಪ್ರಿಲ್ 18 ಬರ್ತಾ ಇದ್ದಾರೆ Ajay Rao ಸರ್ Yuddha Kaanda ಚಿತ್ರದಲ್ಲಿ.
Depending upon distributors, theatres.
Promotion ಯಾವ ರೀತಿ ಮಾಡಬೇಕು ಅಂತ ಏನಾದರೂ ಪ್ಲಾನಿಂಗ್ಸ್ ಇದೆಯಾ ಸರ್?
ಬಲವಾಗಿ ಹೆಣ್ಮಕ್ಳು ನನ್ನ ಜೊತೆ ನಿಲ್ಲಬೇಕು, ಆಗ ಈ Cinema ಅಲ್ಲ.
You're always there sir.
ಯಾಕೆ ಅಂತಂದರೆ ಇದು ಹೆಣ್ಮಕ್ಳಿಗೆ ಮಾಡಿರ್ತಕ್ಕಂಥ ಸಿನಿಮಾ. ಹೆಣ್ಮಕ್ಳಿಗೆ ಗೌರವ ಕೊಡುವಂಥ ಒಂದು ಪರಿಸರ ನಿರ್ಮಾಣ ಆದರೆ ಆಟೋಮೆಟಿಕ್ಲಿ ಆ ಜಾಗ ಪವಿತ್ರವಾಗಿರುತ್ತೆ, ಆ ಜಾಗ ಸುರಕ್ಷಿತವಾಗಿರುತ್ತೆ, ಆ ಜಾಗ ಭಾಳ ಖುಷಿ ಖುಷಿಯಾಗಿರುತ್ತೆ. ಎಲ್ಲಿ ಹೆಣ್ಮಕ್ಳು ನಗ್ತಾ ಇರ್ತಾರೆ, ಎಲ್ಲಿ ಹೆಣ್ಮಕ್ಳು ಖುಷಿಯಾಗಿರ್ತಾರೆ, ಆ ಜಾಗ ಚೆನ್ನಾಗಿದೆ ಅಂತಲೇ ಅರ್ಥ. ಸೊ ಈ Yuddha Kaanda ಹೋರಾಟ ಇರೋದೇ ಅದೇ. ನಮ್ಮ ದೇಶದ್ದು ನಾವು ಪೂಜೆ ಮಾಡೋದೇ ನಾವು ಹೆಣ್ಮಕ್ಳನ್ನ ಅಲ್ವಾ. ಯತ್ರ ನಾರ್ಯಸ್ತು ಪೂಜಂತೆ ರಮತೆ ತತ್ರ ದೇವತಾ ಅಂತ ಹೇಳ್ತೀವಿ ನಾವು. ಅದನ್ನು ಬರೀ ಶ್ಲೋಕ ಮಂತ್ರಗಳಲ್ಲಿ ಅದು ಬುಕ್ಸ್ನಲ್ಲಿ ಓದೋದಲ್ಲದೆ ಅದು ಪ್ರಾಕ್ಟಿಕಲಿ ನಾವು ನಡ್ಕೋಬೇಕು ಹಾಗೆ. ಆವಾಗ ಗಾಂಧೀಜಿನೂ ಹೇಳಿದರು, ಯಾವಾಗ 12 ಗಂಟೆಗೆ ಹೆಣ್ಮಕ್ಳು ಒಂಟಿಯಾಗಿ ಓಡಾಡ್ತಾಳೆ ಅವತ್ತು ನಮ್ಮ ದೇಶ ಸುರಕ್ಷಿತವಾಗಿದೆ ಅಂತ ಅವರು ಹೇಳಿದರು. ಇವತ್ತಿಗೂ ಅದು ಸಾಧ್ಯವಾಗ್ತಾಯಿಲ್ಲ, ಆದರೆ ಪ್ರಯತ್ನ ನಿರಂತರವಾಗಿರಬೇಕು. ಆ ಒಂದು ಪ್ರಯತ್ನನೇ Yuddha Kaanda. ಸೊ ಅದಕ್ಕೆ ಬಲವಾಗಿ ಹೆಣ್ಮಕ್ಳು ಕೂಡ ಹೋರಾಟಕ್ಕೆ ಬರಬೇಕು ಇದ್ರ ಜೊತೆಗೆ, Yuddha Kaanda ಜೊತೆಗೆ. ಆಗ ನಾವು ಒಂದು ಚಳವಳಿಯನ್ನು ಮಾಡೋಕ್ಕೆ ಸಾಧ್ಯ, ಒಂದು ರೆವಲ್ಯೂಷನ್ ಕ್ರಿಯೇಟ್ ಮಾಡೋಕ್ಕೆ ಸಾಧ್ಯ. ಸೊ Yuddha Kaanda is all about the female strength. So ಹೆಣ್ಮಕ್ಳು ನಿಂತ್ಕೊಂಡ್ರೆ ಪಬ್ಲಿಸಿಟಿ ಆಟೋಮೆಟಿಕ್ಲಿ ಆಗುತ್ತೆ. ಸೊ I request just ಹೆಣ್ಮಕ್ಳು ನನ್ನ ಜೊತೆಗೆ ಬಂದು ಕೈ ಜೋಡಿಸಿ ಅಷ್ಟೇ.
That's beautiful. ಬಹಳ ಖುಷಿ ಆಯಿತು ತಮ್ಮ ಜೊತೆ ಮಾತಾಡಿ. ಮತ್ತೊಮ್ಮೆ ತಮಗೆ ಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್. ಮತ್ತೆ ಮೀಟ್ ಆಗೋಣ sir with sweet box. So ನಿಮ್ಮ ಚಿತ್ರದ ಸಕ್ಸಸ್ನೊಂದಿಗೆ. Yes, that's guarantee.
It's guarantee.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.